ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ವಿಷಯ ಮಾತಾಡಬಾರ್ದು ಅನ್ಕೋತೀನಿ, ಆದರೆ ಮಾತಾಡದೇ ಇರೋದಕ್ಕಾಗೋದಿಲ್ಲ. ಏಕೆಂದರೆ ಇದು ಕೂಡ ಸುದ್ದಿ ಆಗಿರುವುದರಿಂದ ಇದರ ವಿಶ್ಲೇಷಣೆ ಮಾಡಬೇಕಾಗಿದ್ದು ಅನಿವಾರ್ಯವಾಗಿರೋದು. ವಿಷಯ ಏನು ವಿಷಯ? ಮತ್ತೊಂದು ಸುಳ್ಳನ್ನು ಹರಿಬಿಟ್ಟಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಏನಂತ ಹೇಳಿದ್ದಾರೆ? ಈ ಬಾರಿ ಹೇಳಿದ್ದಾರೆ, ನರೇಂದ್ರ ಮೋದಿ ಅವರು ಡೊನಾಲ್ಡ್ ಟ್ರಂಪ್ ಅವರಿಗೆ ಮಾತು ಕೊಟ್ಟಿದ್ದಾರಂತೆ, ಇನ್ನು ಮುಂದೆ ನಾವು ರಷ್ಯಾದಿಂದ ತೈಲನ್ನು ಆಮದು ಮಾಡಿಕೊಳ್ಳುವುದಿಲ್ಲ. ಮೋದಿ ಅವರು ನಮ್ಮ ಜೊತೆ ಒಪ್ಕೊಂಡಿದ್ದಾರೆ, ಇನ್ನು ಮುಂದೆ ತೈಲವನ್ನು ತರಿಸೋದಿಲ್ಲ ಭಾರತ ರಷ್ಯಾದಿಂದ. ಅದನ್ನು ಮಾಧ್ಯಮದವರ ಎದುರುಗಡೆ ಡೊನಾಲ್ಡ್ ಟ್ರಂಪ್ ಹೇಳಿರುವಂಥ ಮಾತಿದು. ಪ್ರತಿ ಬಾರಿ ಈ ರೀತಿ ಸುಳ್ಳನ್ನು ಹರಿಬಿಟ್ಟ ಸಂದರ್ಭದಲ್ಲಿ ಭಾರತ ಸರ್ಕಾರ ಅದರ ಬಗ್ಗೆ ಗಂಭೀರವಾಗಿ ಪರಿಗಣನೆ ಮಾಡ್ತಿರಲಿಲ್ಲ, ಸ್ಪಷ್ಟೀಕರಣ ಕೊಡಕ್ಕೆ ಹೋಗ್ತಿರಲಿಲ್ಲ. ಆದರೆ ಈ ಬಾರಿ ನಮ್ಮ ವಿದೇಶಾಂಗ ಇಲಾಖೆಯ ರಣಧೀರ್ ಜೈಸ್ವಾಲ್ ಅವರು ಒಂದು ಸ್ಪಷ್ಟೀಕರಣವನ್ನು ಬಿಡುಗಡೆ ಮಾಡಿದರು. ಏನಂತ ಹೇಳಿದರು? ಭಾರತ ಯಾವಾಗಲೂ ತನ್ನ ಗ್ರಾಹಕರ ಹಿತರಕ್ಷಣೆಯನ್ನು ನೋಡ್ತದೆ. ಜಾಗತಿಕ ಮಟ್ಟದಲ್ಲಿ ಇಂಧನದ ಅಸ್ಥಿರತೆಯನ್ನು ಗಮನಿಸಿ, ಇನ್ಸೆಕ್ಯೂರಿಟಿ ಅದನ್ನು ಗಮನಿಸಿ ತನಗೆ ಬೇಕಾದಷ್ಟು ತೈಲವನ್ನು ಅದು ಆಮದು ಮಾಡಿಕೊಳ್ಳುವಲ್ಲಿ ಸರ್ವತಂತ್ರ ಸ್ವತಂತ್ರವಾಗಿದೆ. ತನ್ನ ದೇಶದ ಗ್ರಾಹಕರ ಹಿತರಕ್ಷಣೆಗಾಗಿ ತನ್ನ ಇಂಧನದ ಆಮದನ್ನು ಅದು ಎಲ್ಲಿಂದ ಬೇಕೋ ಅಲ್ಲಿಯವರೆಗೂ ವಿಸ್ತರಿಸಬಲ್ಲದು. ಯಾರದೋ ಮಾತಿಗೆ ಮೂರನೇದವ್ರ ಮಾತು ಕೇಳಿಕೊಂಡು ನಾವು ನಿಲ್ಲಿಸೋದಿಲ್ಲ ಅನ್ನುವಂಥ ಪರೋಕ್ಷವಾದಂಥ ಒಂದು ಪತ್ರ ಇದು. ಇಷ್ಟು ಮೃದುವಾಗಿ ಹೇಳಿದರೆ ಡೊನಾಲ್ಡ್ ಟ್ರಂಪ್ಗೆ ಅರ್ಥ ಆಗೋದಿಲ್ಲ. ಡೊನಾಲ್ಡ್ ಟ್ರಂಪ್ಗೆ ನೇರವಾಗಿ ಹೇಳಬೇಕಿಲ್ಲ, ನಿಮ್ಮಿಂದ ನಾವು ತೊಗೊಂಡಿಲ್ಲ, ನಾವು ನಿಮಗೆ ಮಾತು ಕೊಟ್ಟಿಲ್ಲ, ನೀವು ಸುಳ್ಳು ಹೇಳ್ತಾ ಇದ್ರಿ, ನಾವು ನೀವು ರಷ್ಯಾದಿಂದ ಖರೀದಿ ಮಾಡೋದು ನಿಲ್ಲಿಸ್ತೀವಿ ಅಂತ ನಿಮ್ಮೆದುರಿಗೆ ಹೇಳಿಲ್ಲ ಅಂತ ಹೇಳಬೇಕು. ಆ ರೀತಿಯ ಸ್ಥಿತಿಯನ್ನು ಈತ ನಿರ್ಮಾಣ ಮಾಡ್ತಾರೆ. ಇಷ್ಟೇ ಹೇಳಿಲ್ಲ, ಇದಕ್ಕಿಂತ ಒಂದು ಮುಂದೆ ಒಂದು ಹೆಜ್ಜೆ ಮುಂದೆ ಮಾತು ಮುಂದುವರಿಸಿ ಆತ ಒಗ್ಗರಣೆ ಹಾಕ್ತಾರೆ ಡೊನಾಲ್ಡ್ ಟ್ರಂಪ್. ಏನಂತ? Modi is my good friend. ಅಷ್ಟೇ ಅಲ್ಲ, ಅವರಿರೋದ್ರಿಂದ ಅಲ್ಲಿ ಸರ್ಕಾರ ಸ್ಥಿರವಾಗಿದೆ, ಇಲ್ಲದೆ ಹೋಗಿದರೆ ಸರ್ಕಾರ ಪಲ್ಟಿ ಹೊಡಿತಿತ್ತು. ಅಲ್ಲಿ ಸರ್ಕಾರವನ್ನು ನಾವು ಆಗ ನರೇಂದ್ರ ಮೋದಿ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಉಳಿಸಿದ್ದೀವಿ ಅನ್ನೋ ರೀತಿಯಲ್ಲಿ ಈತನ ಮಾತಿದೆ. ಅಂದರೆ ರೆಜೀಮ್ ಚೇಂಜ್ ಅನ್ನುವಂಥ ಅವರ ಏನು ಡೀಪ್ ಸ್ಟೇಟ್ ಧೋರಣೆ ಇದೆ, ಆ ಧೋರಣೆ ಯಾಕೆ ಭಾರತದ ಮೇಲೆ ಪ್ರಯೋಗ ಮಾಡ್ತಾ ಇಲ್ಲ ಅಂದರೆ, ನರೇಂದ್ರ ಮೋದಿ ಅವರಿದ್ದಾರೆ ಆದ್ದರಿಂದ ಹಾಗೆ ಬಿಟ್ಟಿದ್ದೀವಿ, ಇಲ್ಲದೆ ಹೋದರೆ ಅವರಿಗೆ ಅವರ ಪ್ರಧಾನಿ ಕುರ್ಚಿಗೆ ಸಂಚಕಾರ ತರಲಿಕ್ಕೆ ನಮಗೇನು ಕಷ್ಟ ಇಲ್ಲ ಅನ್ನುವ ರೀತಿಯಲ್ಲಿ ಅವರ ಮಾತಿನ ಧಾಟಿ. ಅಷ್ಟು ಇನ್ನೊಂದು ಮಾತನ್ನು ಹೇಳಿದರು, ತೈಲ ಖರೀದಿಯನ್ನು ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ ರಷ್ಯಾದಿಂದ, ಆದರೆ ತಕ್ಷಣದಲ್ಲಿ ಅದಾಗೋದಿಲ್ಲ, ಅದಕ್ಕೆ ಪ್ರೊಸೆಸ್ ಇದೆ, ಅದು ನಿಧಾನವಾಗಿ ಆಮದು ಮಾಡ್ಕೊಳ್ಳೋದನ್ನು ನಿಲ್ಲಿಸತ್ತೆ, ಅಂದರೆ ನಾಳೆ ಬೆಳಗ್ಗೆಯಿಂದ ನಿಲ್ಲಲ್ಲ ಅಂತ. ಮಜಾ ನೋಡಿ, ವಾಸ್ತವವಾಗಿ ನಿಮಗಿರೋ ವಿಷಯ ಹೇಳ್ತೇನೆ. ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಈಗ ಇಂಧನದ ಆಮದು ಏನಿದೆ ಅದು ಜಾಸ್ತಿಯಾಗಿ ಮಾರುಕಟ್ಟೆಯ ದರ ಇಳಿದಿದೆ, ಅದು ಆಲ್ ಟೈಮ್ ಲೋನಲ್ಲಿದೆ ಪೆಟ್ರೋಲಿಯಂ ಉತ್ಪನ್ನಗಳು. ಭಾರತ ಈಗಾಗಲೇ ಡಿಸೆಂಬರ್ 31, 2025ರವರೆಗೂ ರಷ್ಯಾದಿಂದ ಖರೀದಿ ಮಾಡುವ ಅಗ್ರಿಮೆಂಟನ್ನು ಮಾಡ್ಕೊಂಡಾಗಿ ಹೋಗಿದೆ. ನೀವು ಬೇಕು ಅಂದರೂ ಬೇಡ ಅಂದರೂ ಡಿಸೆಂಬರ್ 31ರವರೆಗೂ ಬಂದೇ ಬರುತ್ತೆ. ಒಂದು ವೇಳೆ ಭಾರತಕ್ಕೆ ಇನ್ನೂ ಬೇಕಾದರೆ ಅದು ಇರಾನದಿಂದ ತಗೊಳುತ್ತೆ. ಇರಾನದ ಮೇಲೆ ನೀವು ನಿಷೇಧ ಹೇರಿದರೆ ಪಕ್ಕದಲ್ಲಿರುವಂಥ ಕೊಲ್ಲಿ ರಾಷ್ಟ್ರಗಳಿಂದ, ಸೌದಿ ಅರೇಬಿಯಾದಿಂದ ಖರೀದಿ ಮಾಡುತ್ತೆ. ಎಲ್ಲಿಂದ ಬೇಕಾದ್ರೂ ಮಾಡಲಿಕ್ಕೆ ಅದು ಸರ್ವತಂತ್ರ ಸ್ವತಂತ್ರವಾಗಿದೆ. ಅದನ್ನು ನಿಲ್ಲಿಸಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಡೊನಾಲ್ಡ್ ಟ್ರಂಪ್ನಿಂದನೂ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಡೊನಾಲ್ಡ್ ಟ್ರಂಪ್ ಇನ್ನೊಂದು ಮಾತು ಅದಕ್ಕೆ ಒಗ್ಗರಣೆ ಹಾಕಿದ್ರು. ಏನು ಒಗ್ಗರಣೆ ಅಂದರೆ, ಯಾವಾಗ ಯುದ್ಧ ನಿಲ್ಲತ್ತೋ ಆವಾಗ ಭಾರತ ತೈಲವನ್ನು ರಷ್ಯಾದಿಂದ ಖರೀದಿಸಬಹುದು. ಅಂದರೆ ಇವನ ಅನುಮತಿಯನ್ನು ಪಡೆದು ನಾವು ಇನ್ಮೇಲೆ ತೈಲವನ್ನು ಆಮದು ಮಾಡ್ಕೋಬೇಕು. ಆ ರೀತಿಯದಾದಂಥ ದಾದಾಗಿರಿಯನ್ನು ಈತ ಮಾಡ್ತಾ ಇರೋದು. ಒಂದು ವಿಷಯವನ್ನು ನಾವೆಲ್ಲರೂ ನೆನ್ಪಿಟ್ಕೋಬೇಕಾಗಿದ್ದು ಏನಂದರೆ, ಈ ಮನುಷ್ಯನನ್ನು ಇನ್ನೂ 3.5 ವರ್ಷ ಭಾರತ ಮಾತ್ರ ಅಲ್ಲ, ಜಗತ್ತಿನ ಎಲ್ಲ ರಾಷ್ಟ್ರಗಳು ಸಹಿಸಬೇಕಾದ ಅನಿವಾರ್ಯತೆ ಇದೆ. ಅದಕ್ಕಿಂತ ಮುಂಚೆ ಸರ್ಕಾರ ಬಿದ್ದೋದ್ರೆ ಯಾರೇನು ಮಾಡಲಿಕ್ಕಾಗಲ್ಲ. ಬಟ್ ತಕ್ಷಣದಲ್ಲಿ ನೋಡಿದರೆ ಈ ಮನುಷ್ಯ ಇದೇ ರೀತಿಯ ಕಿರುಕುಳವನ್ನು ಎಲ್ಲ ದೇಶಕ್ಕೆ ಕೊಡ್ತಾ ಇರ್ತಾರೆ. ಒಂದು ಕಡೆ ಚೈನಾ ಕೊಡ್ತಾರೆ, ರಷ್ಯಾ ಅಂತೂ ಇದ್ದೇ ಇದೆ, ಜೊತೆಗೆ ಸ್ಟಾರ್ಮರಿಗೆ ಬಾಯಿ ಬಂದಂಗೆ ಮಾತಾಡ್ತಾರೆ. ShahbazShariff ಇದಾರಲ್ಲ, ಶಹಬಾಜ್ ಶರೀಫ್ಗೆ ಈತ ಮಾಡುವಂಥ ಅವಮಾನವನ್ನು ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅವಮಾನ ಮಾಡ್ತಾರೆ ಅವ್ರಿಗೆ. ವೇದಿಕೆ ಮೇಲೆ ಹೇಳ್ತಾರೆ, ನಿನ್ನೆ ರಾತ್ರಿ ನನ್ನ ಹತ್ರ ಹೇಳ್ದಲ್ಲ, ಅದನ್ನು ಪಬ್ಲಿಕ್ಕಾಗಿ ಡಯಾಸ್ ಮುಂದೆ ಅಂತ ಹೇಳು ಅಂತ ಕೇಳ್ತಾರೆ. ಆತ ಒಂದು ಪೇಪರ್ ಹಿಡ್ಕೊಂಡು, ಇಂಗ್ಲೀಷ್ ಓದೋಕ್ಕೆ ಬರಲ್ಲ ಸರಿಯಾಗಿ, ಪೇಪರ್ ಹಿಡ್ಕೊಂಡು ತಪ್ಪು ತಪ್ಪಾಗಿ ನೀವು ಈ ಜಗತ್ತಿಗೆ ದೊರಕಿರಬಹುದಾದಂಥ ಬಹಳ ದೊಡ್ಡ ಕೊಡುಗೆ, ನಿಮ್ಮ ಕೊಡುಗೆ ಶಾಂತಿಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿದೆ ಅಂತ ಹಾಡಿ ಹೊಗಳೋದು, ಜೊಲ್ಲು ಸುರಿಸೋದು. ಯಾವ ಮಟ್ಟಿಗೆ ಅಂದರೆ ಅಸಹ್ಯ ಬರಬೇಕು, ಆ ರೀತಿಯದಾದಂಥ ವಿದೂಷಕ ಕೆಲಸವನ್ನು ShahbazShariff ಎಲ್ಲ ರಾಷ್ಟ್ರಗಳ ಪ್ರಧಾನಿ ರಾಷ್ಟ್ರಪತಿಗಳ ಮುಂದೆ ಮಾಡ್ತಾರೆ. ಅಂಥ ಸ್ಥಿತಿಗೆ ಪ್ರತಿ ನಾಯಕನನ್ನು ತಂದು ಇವತ್ತು ಡೊನಾಲ್ಡ್ ಟ್ರಂಪ್ ನಿಲ್ಲಿಸ್ತಾ ಇದ್ದಾರೆ. ಅವ್ರಿಗೆ ಅತಿ ದೊಡ್ಡ ಸಮಸ್ಯೆ ಆಗಿರೋದು ಏನಪ್ಪ ಅಂತಂದರೆ ನರೇಂದ್ರ ಮೋದಿ. ನರೇಂದ್ರ ಮೋದಿ ಯಾವುದಕ್ಕೂ ಸೊಪ್ಪಾಗ್ತಾ ಇಲ್ಲ. ನೋಡಿಕೊಂಡು ಜಾಗ, ಯಾವ ಜಾಗದಲ್ಲಿ ಆಯಕಟ್ಟಿನ ಜಾಗ ಇದೆಯೋ ಅಲ್ಲಿ ಮಾತ್ರ ತಮ್ಮ ವಿದೇಶಾಂಗ ಸಚಿವನನ್ನು ಕಳಿಸ್ತಾರೆ. ಇಲ್ಲದೆ ಹೋದರೆ 2 ಟೈರ್ 3 ಟೈರ್ ಕೆಳಗಡೆ ಇರುವಂಥ ರಾಜ್ಯ ಸಚಿವರು ಕಳಿಸಿ ಸುಮ್ಮನೆ ಆಗ್ಬಿಡ್ತಾರೆ. ನನಗೆ ಅವಮಾನ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನನ್ನ ಮಾತನ್ನು ಭಾರತ ಕೇಳ್ತಾ ಇಲ್ಲ, ಇನ್ನು ರೆಜಿಮ್ ಚೇಂಜ್ ಮಾಡೋಣ ಅಂದರೆ ವಾತಾವರಣ ಸೆಟ್ ಆಗ್ತಾ ಇಲ್ಲ. ನೋಡಿ, ಭಾರತದ ಮೇಲೆ ಕಳೆದ 11 ವರ್ಷಗಳಿಂದ ನಿರಂತರವಾಗಿ ಡೀಪ್ ಸ್ಟೇಟು ಸರ್ಕಾರವನ್ನು ಕೆಡವುವ ಪ್ರಯತ್ನ ಮಾಡ್ತಾ ಇದೆ. ಬಾಂಗ್ಲಾದೇಶದಲ್ಲಿ ಮಾಡಿದ ಹಾಗೆ, ನೇಪಾಳದಲ್ಲಿ ಮಾಡಿದ ಹಾಗೆ, ಶ್ರೀಲಂಕಾದಲ್ಲಿ ಮಾಡಿದ ಹಾಗೆ ದಿಢೀರಂತ ಭಾರತದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ಅದಕ್ಕೆ ಖಚಿತವಾಗೋಗಿದೆ. ಈ ಹಿಂದೆ ಇವರ ರೆಜಿಮ್ ಚೇಂಜರ್ಗಳು ಈ ದೇಶದ ವಿಪಕ್ಷ ನಾಯಕರ ಮನೆ ಮನೆ ಅಲೆದಿದ್ದಾರೆ. ಬೊಕೆ ತೆಗೆದುಕೊಂಡು ಕೊಟ್ಟು ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡು ಹೇಗೆ ಸರ್ಕಾರವನ್ನು ಕೆಡವಬೇಕು ಅಂತ ತಂತ್ರಗಾರಿಕೆ ಹೇಳೋಗಿದ್ದಾರೆ, ಟೂಲ್ ಕಿಟ್ ಕೊಟ್ಟು ಹೋಗಿದ್ದಾರೆ. ಕೊಟ್ಟ ಮೇಲೂ ಕೂಡ ಸರ್ಕಾರ ಅಸ್ಥಿರವಾಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಮಜಾ ಅಂದರೆ ಬಹುಮತ ಇರಲಾರದಂಥ ಭಾರತೀಯ ಜನತಾ ಪಾರ್ಟಿಗೆ ಆ ಕಡೆಯಿಂದ ಚಂದ್ರಬಾಬು ನಾಯ್ಡು, ಈ ಕಡೆಯಿಂದ ನಿತೀಶ್ ಕುಮಾರು ಆಧಾರ ಸ್ತಂಭಗಳಾಗಿ ನಿಂತಿದ್ದಾರೆ. ನಿನ್ನೆ ಆಂಧ್ರ ಪ್ರದೇಶದಲ್ಲಿ ನೋಡಬೇಕಾಗಿತ್ತು, ಮಜಾ ಭಾಳ ಚೆನ್ನಾಗಿತ್ತು. ಬೆಳಗಿನ ಸಂಚಿಕೆಯಲ್ಲಿ ನಿಮಗೆ ನರೇಂದ್ರ ಮೋದಿ, ಚಂದ್ರಬಾಬು ನಾಯ್ಡು, ಪವನ್ ಕಲ್ಯಾಣ್ ಇರುವಂಥ ಫೋಟೋ ತೋರಿಸಿದೆ. ಅಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಕೂತದ್ದು, ಪೌಳಿನಲ್ಲಿ ಕೂತಿದ್ರು ಅವರು, ಪ್ರಾಕಾರದಲ್ಲಿ. ಪೌಳಿ ಅಂತ ನಾವು ಕರಿತೀವಿ, ಅದು ಪ್ರಾಕಾರ ಅಂತ ಕರೀತಾರೆ. ಅದಕ್ಕೆ ಅಲ್ಲಿ ಕೂತದ್ದನ್ನು ನೀವು ನೋಡಿದ್ರಿ, ಎಷ್ಟು ಆರಾಮಾಗಿ, ಸಹಜವಾಗಿ, ದಿವ್ಯವಾಗಿ ಇರುವಂಥ ಜಾಗದಲ್ಲಿ ಕೂತಿದ್ರು ಅಂತ ತೋರಿಸಿದೆ. ನಿನ್ನೆ ಬಹಿರಂಗವಾದ ಭಾಷಣದಲ್ಲಿ, ಸಾರ್ವಜನಿಕ ಭಾಷಣದಲ್ಲಿ ಚಂದ್ರಬಾಬು ನಾಯ್ಡು ಅವರು ಎಂದೂ ಮಾತನಾಡಲಾರದ ವ್ಯಕ್ತಿ ಹಿಂದಿಯಲ್ಲಿ ಭಾಷಣ ಮಾಡಿದರು. ಚಂದ್ರಬಾಬು ನಾಯ್ಡು ಒಂದು ಇಂಗ್ಲೀಷ್ನಲ್ಲಿ ಭಾಷಣ ಮಾಡ್ತಾರೆ, ಇಲ್ಲದೆ ಹೋದರೆ ತಮ್ಮ ಅತ್ಯಂತ ಹೆಮ್ಮೆಯ ತೆಲುಗು ಭಾಷೆಯಲ್ಲಿ ಮಾತಾಡ್ತಾರೆ. 90% ತೆಲುಗುನಲ್ಲೇ ಭಾಷಣ ಮಾಡೋದವರು. ರಾಷ್ಟ್ರೀಯ ಸಂದರ್ಭದಲ್ಲಿ ಮಾತ್ರ ಅವರು ಇಂಗ್ಲೀಷ್ನಲ್ಲಿ ಮಾತಾಡ್ತಾರೆ. ಹಿಂದಿಯಲ್ಲಿ ಮಾತನಾಡಿದಂಥ ಇತ್ತೀಚಿನ ರೆಕಾರ್ಡ್ಗಳನ್ನೇ ನಾನು ನೋಡಿಲ್ಲ ಅವ್ರ ಭಾಷಣಗಳನ್ನು. ಯಾವುದೋ ಮುಸಲ್ಮಾನರ ಏರಿಯಾದಲ್ಲಿದ್ದಾಗ ಒಂದು ನಾಲ್ಕು ಉರ್ದು ಮಾತಾಡಿರ್ಬೋದು, ಏಕೆಂದರೆ ಆಂಧ್ರ ಮತ್ತು ತೆಲಂಗಾಣ ಹೇಗಿದಾವಂತೆ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅಲ್ಲಿರುವಂಥ ಮುಂಚಿನ ರಜಾಕಾರ ಆಳ್ವಿಕೆಯಲ್ಲಿರೋ ವ್ಯವಸ್ಥೆ ಬಗ್ಗೆ ನಾನು ಮಾತಾಡಬೇಕಾಗಿಲ್ಲ. ಆದರೆ ಈ ರೀತಿ ಬಹಿರಂಗವಾದ ಭಾಷಣವನ್ನು ಇಲ್ಲಿಯವರೆಗೂ ಅವರು ಯಾವತ್ತೂ ಕೂಡ ಹಿಂದಿಯಲ್ಲಿ ಮಾಡಿರಲ್ಲ. ನಿನ್ನೆ ಹಿಂದಿಯಲ್ಲಿ ಭಾಷಣ ಮಾಡಿದರು, ಓದಿದ್ರು ಪಾಪ, ಅಷ್ಟು ಸ್ಫುಟವಾಗಿ ಹಿಂದಿಯಲ್ಲಿ ಮಾತಾಡಲಿಕ್ಕೆ ಆಗೋದಿಲ್ಲ. ಸೋನಿಯಾ ಗಾಂಧಿ ಮಾತನಾಡುವ ಭಾಷೆಗಿಂತ ತುಂಬ ಚೆನ್ನಾಗಿತ್ತು, ಅದು ಮಾತ್ರ ಹೇಳಬಲ್ಲೆ. ಯಾವ ಸಂದರ್ಭದಲ್ಲಿ ಅವರು ಮಾತನಾಡಿದ್ದಾರೆ? ಯಾವಾಗ ತಮಿಳುನಾಡಿನಲ್ಲಿ ಹಿಂದಿಯನ್ನು ನಾವು ನಿಷೇಧ ಹೇರ್ತಾ ಇದ್ದೀವಿ ಅಂತ ಹೇಳಿದಾರೋ ಅದೇ ಸಂದರ್ಭದಲ್ಲಿ ಪಕ್ಕದ ರಾಜ್ಯದ ತೆಲುಗು ರಾಜ್ಯದವರು ಈ ಮಾತನ್ನು ಹೇಳಿರೋದು. ಇದನ್ನು ನೀವು ಸಂದೇಶ ರವಾನೆಯನ್ನು ನೋಡ್ಕೋಬೇಕು. ಅಂದರೆ ಭಾಷೆ ಮೂಲಕ ದೇಶವನ್ನು ಒಡೆಯುವ ಸಂಚುಗಾರಿಕೆ ಏನಿದೆ ಅದನ್ನು ತಡೆಯುವಲ್ಲಿ ಚಂದ್ರಬಾಬು ನಾಯ್ಡು ಕೂಡ ಜೊತೆಗೆ ನಿಲ್ತಾರೆ. 13,000 ಕೋಟಿ ರೂಪಾಯಿ ಅಲ್ಲಿ ಯೋಜನೆಗಳಿಗೆ ಅಷ್ಟು ಅಂದರು ನರೇಂದ್ರ ಮೋದಿ ಅವರು. ಅದೇನು ದೊಡ್ಡ ವಿಷಯ ಅಲ್ಲ, ಏಕೆಂದರೆ ಅವರು ತಮಿಳುನಾಡಿಗೆ ಹೋದಾಗ ಕೂಡ ಈ ರೀತಿಯಾದಂಥ ಯೋಜನೆಗಳನ್ನು ಅನೌನ್ಸ್ ಮಾಡಿರ್ತಾರೆ. ಪಶ್ಚಿಮ ಬಂಗಾಳದಲ್ಲಿ ಈ ರೀತಿಯ ಯೋಜನೆಗಳನ್ನು ಬೇಕಾದಷ್ಟು ಅನೌನ್ಸ್ ಮಾಡಿದ್ದಾರೆ. ದುರ್ದೈವ ಅಂದರೆ ಆ ಎರಡೂ ರಾಜ್ಯಗಳಿಗೆ ಹೋದಾಗ ಅಲ್ಲಿ ಮುಖ್ಯಮಂತ್ರಿಗಳೇ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿಯವರ ನಿಷೇಧ ಮಾಡಿರ್ತಾರೆ, ಅವರ ಕಾರ್ಯಕ್ರಮವನ್ನು ಬೈಕಾಟ್ ಮಾಡಿರ್ತಾರೆ. ಆ ಕಾರ್ಯಕ್ರಮಕ್ಕೆ ಹೋಗೋದೇ ಇಲ್ಲ, ಶಿಷ್ಟಾಚಾರಕ್ಕೂ ಹೋಗೋದಿಲ್ಲ. ಅಂದರೆ ಇವರ ಸಣ್ಣತನ, ನೀಚತನ ಯಾವ ಮಟ್ಟಿಗಿದೆ ಅಂದರೆ ಇವರಿಗೆಲ್ಲ ದೇಶ ಅನ್ನುವಂಥ ಸಮಷ್ಟಿ ಪ್ರಜ್ಞೆ, ದೇಶ ಅನ್ನುವಂಥ ಬೃಹದಾಕಾರದ ಕಲ್ಪನೆ ಇವ್ರಿಗೆ ಅಬ್ಸಲ್ಯೂಟ್ಲಿ ಇಲ್ಲವೇ ಇಲ್ಲ. ತನ್ನ ರಾಜ್ಯಕ್ಕೆ ಒಬ್ಬ ಈ ದೇಶದ ಪ್ರಧಾನಿ ಬರ್ತಾ ಇದ್ದಾರೆ, ಇವ್ರ ಜೊತೆ ಸಮನ್ವಯ ಆದರೆ ರಾಜ್ಯಕ್ಕೆ ಸಹಾಯ ಆಗತ್ತೆ ಅನ್ನುವಂಥ ಕನಿಷ್ಠ ಕಲ್ಪನೆಯೂ ಇರೋದಿಲ್ಲ. ಆದರೆ ಆಂಧ್ರಕ್ಕಿಂತ ಹೆಚ್ಚು ಕೊಡುಗೆಯನ್ನು ನರೇಂದ್ರ ಮೋದಿ ಅವರು ತಮಿಳುನಾಡಿಗೂ ಕೊಡ್ತಾರೆ, ಪಶ್ಚಿಮ ಬಂಗಾಳಕ್ಕೂ ಕೊಡ್ತಾರೆ. ಒಂದು ಕಡೆ ಭಾಷೆ ಮೂಲಕ ನಿಷೇಧ ಅಂತ ಹೇಳೋದು, ಮತ್ತೊಂದು ಕಡೆ RSS ನಿಷೇಧ ಅಂತ ನಾಟಕ ಮಾಡೋದು, ಇನ್ನೊಂದು ಕಡೆ ಪ್ರಧಾನಮಂತ್ರಿ ಅವ್ರನ್ನೇ ನಿಷೇಧ ಮಾಡಿದಂಥ ಕಾರ್ಯಕ್ರಮಕ್ಕೆ ಹೋಗಲಾರದೆ ಇರೋದು. ಎಂಥ ಸ್ಥಿತಿಯಲ್ಲಿದೆ ರೀ ಭಾರತ. ನಾನು ಮಾತಾಡುವಾಗ ಭಾಳಷ್ಟು ಸಲ ಬೇಜಾರಾಗತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.